ನಿಮ್ಮ ಹೆಸರೇನು?
ಸಂದೀಪ್ ಅಂತ.
ತಳಿಗೆ ಏನಾದ್ರು ಹೆಸರಿಟ್ಟಿದ್ದೀರಾ?
ಹಳ್ಳಿಕಾರ್ ಅಂತ.
ಹಳ್ಳಿಕಾರ. ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲಿ ಬಂಡಳಿ, KR ತಾಲೂಕು, ಮೈಸೂರು ಜಿಲ್ಲೆ, ಚುಂಚನಕಟ್ಟೆ ಹೋಬ್ಳಿ, ಬಂಡಳಿ ಗ್ರಾಮ.
ಇದಕ್ಕೆಲ್ಲ ಏನ್ ಫುಡ್ ಎಲ್ಲ ಹಾಕ್ತೀರಾ ನೀವು?
ಇವಕ್ಕೆ ರವೆ ಬೂಸ, ಗೋಧಿ ಬೂಸ, ಹುಳ್ಳಿ ನುಚ್ಚು ಎಲ್ಲ ಕೊಡ್ತೀವಿ.
ಇದು ಏನ್ ಹೇಳ್ತೀರಾ ಪ್ರೈಸ್, ರೇಟ್?
ಇವು 1.80 ಹೇಳ್ತಾ ಇದೀವಿ.
ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ?
ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಇದು ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಈ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ತುಂಬಾ ಖುಷಿ ನಮ್ಗೆ. ಈ ತರ ನಾಲ್ಕೇ ದಿನಲ್ಲಿ ಶೋಕಿ ಮಾಡ್ಬೇಕು ಅನ್ನೋ ಖುಷಿ. ಈಗ ನಾವು 3 ತಿಂಗಳಿಂದವೇ ಕೊಡೋರು ಬೆಣ್ಣೆನು ಕೊಡ್ತಾರೆ, ಹಾಲು, ಮೊಟ್ಟೆ ಎಲ್ಲಾನು ಕೊಡ್ತಾರೆ. ಖುಷಿ, ಅದೊಂದು ಖುಷಿ ನಮ್ಗೋಸ್ಕರ ಬರೋದು.
ಮತ್ತೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಇಲ್ಲಿಗೆ?
ಇದು ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲ ಕಟ್ಟಾಕ್ತಿದ್ರು, ನಾವು ಅದನ್ನ ನಡೆಸ್ಕೊಂಡು ಹೋಯ್ತಾ ಇದೀವಿ.
ಹಾ ಹಾ ಸರ್, ಈಗ ಬೇರೆಯವ್ರು ಬಂದು ತಗೋತಾರಲ್ಲ, ಅವ್ರಿಗೆ ನಿಮ್ ನಂಬರ್ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಓಕೆ ಸರ್, ಹೇಳ್ತೀನಿ.
ಹೇಳಿ, ಮೈಕ್ ಮುಂದೆ ಇಟ್ಕೊಳ್ಳಿ ಹಿಂಗೆ.
9739938505.
Okay sir.
Okay.
Guys, ನೋಡ್ತಾ ಇರ್ಬೋದು ನೀವು ಎಷ್ಟು ತಳಿಗಳು ಬಂದಿದೆ ಅಂದ್ರೆ ಇಲ್ಲಿ ಈ ಸರಿ ಚುಂಚನಕಟ್ಟೆಗೆ ಯಾವ ವರ್ಷನೂ ಇಷ್ಟೊಂದು ತಳಿಗಳು ಬಂದಿರ್ಲಿಲ್ವಂತೆ. ಈ ವರ್ಷ ಅಷ್ಟೊಂದು ತಳಿಗಳು ಬಂದಿದೆ. ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ಎಲ್ಲ ಒಂದ್ ಮಿನಿಮಮ್ ಒಂದು 10,000 ತಳಿಗಳಷ್ಟು ಬಂದಿದೆ ಇಲ್ಲಿ. ನೋಡಿ ಇಲ್ಲಿ. ಎಲ್ಲಿಂದ ಬಂದಿದ್ದೀರಾ ಗೌಡ್ರೆ?
ನಾವು ಚುಂಚನಕಟ್ಟೆ ಹೋಬಳಿ ಕುಪ್ಪೆ ಮುದ್ನಳ್ಳಿಯಿಂದ ಬಂದಿರೋರು.
ಏನ್ ಹೆಸರು ನಿಮ್ದು?
ನಮ್ದು ಕಾಂತರಾಜು ಅಂತ.
ತಳಿಗಳ್ದು ಏನಾದ್ರು ಹೆಸರಿದ್ಯಾ?
ಏನು ಹೆಸರಿಲ್ಲ, ಹಳ್ಳಿಕಾರ್ ತಳಿ.
ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ ಬಗ್ಗೆ?
ಹಾ, ದಸರದ ಬಗ್ಗೆ ಎಲ್ಲ ಅನುಕೂಲತೆ ಮಾಡ್ಕೊಟ್ಟವ್ರೆ ಜಾತ್ರೆಯಲ್ಲಿ. ಪರವಾಗಿಲ್ಲ, ಲೈಟ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ.
ಇದಕ್ಕೆಲ್ಲ ಫುಡ್ ಎಲ್ಲ ಏನ್ ಏನ್ ಕೊಡ್ತೀರಾ ನೀವು?
ನಾವು ರವೆ ಬೂಸ, ಕಡಲೆ ಬೂಸ ಇವೆಲ್ಲ ಕೊಡ್ತಾ ಇದೀವಿ.
ಎಷ್ಟ್ ಹೇಳ್ತಾ ಇದೀರಾ ಇದು?
ನಾವು 1.80 ಹೇಳ್ತಾ ಇದೀವಿ.
ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತಾ?
ಹಾ, ಆಯ್ತದೆ.
ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ನಾವು ಇಲ್ಲೇ ಪಕ್ಕದಲ್ಲಿ ಅಡ್ಡೆ ಗ್ರಾಮದಿಂದ ಬಂದಿದ್ದೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಹೆಚ್ಚು ಕಡಿಮೆ ನಾವು ಬುದ್ಧ ಬಂದಾಗ್ಲಿಂದ ಜಾತ್ರೆ ಬರ್ತಾ ಇದೀವಿ. ನಮ್ಮ ತಾತ ಮುತ್ತಾತರೆಲ್ಲ ಕಟ್ತಿದ್ರು, ಅದನ್ನ ನಾವು ಉಳ್ಸ್ಕೊಂಡ್ ಬರ್ತಾ ಇದೀವಿ. ನಾವು ವರ್ಷ ವರ್ಷಕ್ಕೆ ಒಂದ್ ಎರಡು ಜೊತೆ ಹೊಡಿತೀವಿ. ಮನೇಲಿ ಕೂಡ ನಾಟಿ ಹಸು ಇದೆ, ಆ ನಾಟಿ ಹಸುನ ಉಳ್ಸ್ಕೊಂಡ್ ಬಂದಿದೀವಿ. ಮತ್ತೆ ಈ ಜಾತ್ರೆ ನಮ್ಮ ಕರ್ನಾಟಕಕ್ಕೆ ಗಂಟು ಜಾತ್ರೆ ಅಂತ ಹೇಳ್ಬೋದು. ನಮ್ಮ ಇಡೀ ಕರ್ನಾಟಕಕ್ಕೆ ಗಂಟು ಜಾತ್ರೆ. ಇಡೀ ಹುಬ್ಳಿ, ಹಾವೇರಿ, ಧಾರವಾಡ ಆ ಸೈಡ್ ಇಂದೆಲ್ಲ ಬರ್ತಾ ಇದ್ದಾರೆ. ಈ ವರ್ಷ ಒಂದ್ ಸ್ವಲ್ಪ ವ್ಯವಹಾರ ಕಡಿಮೆ, ದನ ಜಾಸ್ತಿ. ಎಲ್ಲ ಯುವಕರು ಈಗ ಹಳ್ಳಿಕಾರು ಹಳ್ಳಿಕಾರ ಅಂತ ಹಳ್ಳಿಕಾರ ಪ್ರೇಮಿಗಳಾಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ಹಳ್ಳಿಕರ್ಗೆ ನಮ್ಮ ಸರ್ಕಾರ ಒಂಚೂರು ಈಗ ಸೀಮೆ ದನಿಗೆ ಯಾವ ತರ ಇನ್ಸೂರೆನ್ಸ್ ಯಾವ ತರ ಮಾಡ್ತಾರೆ, ಅದೇ ರೀತಿ ನಮ್ಮ ಹಳ್ಳಿ ಕರುಗಳಿಗೂ ಕೂಡ, ಇಲ್ಲಿ ಹಳ್ಳಿ ಕರುಗಳು ಕೂಡ ಸರ್ಕಾರ ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ರೈತ ಬಾಂಧವರಿಗೆ ಸರ್ಕಾರದಿಂದ ಇಂಥ ಹಳ್ಳಿಕಾರ್ ಸಾಕೋರಿಗೆ ಏನಾರು ಒಂದು ಪ್ರೋತ್ಸಾಹಧನವಾಗಿ ಮಾಡ್ಬೇಕು ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಆಮೇಲೆ ಕೊನೆಯದಾಗಿ ನಮ್ಮೆಲ್ಲಾ ರೈತ ಬಾಂಧವರಿಗೆ ವರ್ಷದ ಮೊದಲ ಹಬ್ಬ ಸುಗ್ಗಿ ಸಂಕ್ರಾಂತಿ ಹಬ್ಬ ಶುಭಾಶಯಗಳು ತಿಳಿಸ್ತಾ.
ನಿಮ್ ಮೊಬೈಲ್ ನಂಬರ್ ಏನಾದ್ರು ಹೇಳ್ತೀರಾ?
ಹೇಳ್ತೀನಿ ಸರ್.
ಹೇಳಿ.
974111905 3, ಪ್ರಮೋದ್ ಅಂತ, ಅಡ್ಡ ಗ್ರಾಮ.
ಅಣ್ಣ, ಯಾವೂರಿಂದ ಬಂದಿದ್ದೀರಾ?
ಅಣ್ಣ, ಇಲ್ಲೇ ಹಡ್ಯ ಪಕ್ಕದೂರು.
ಅಡ್ಡ ಪಕ್ಕದೂರು. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಪ್ರತಿ ವರ್ಷದಿಂದ ಬರ್ತೀವಿ.
ಪ್ರತಿ ವರ್ಷ?
ನಾವು 10 ವರ್ಷದಿಂದ ಬರ್ತಾ ಇದೀವಿ ನಾನು.
ಎಷ್ಟು ಹೇಳ್ತೀರಾ ರೇಟ್ ಇದು?
ಅಣ್ಣ, 1.70 ಹೇಳ್ತಿದ್ದೆ, ಒಂದೂವರೆಗೆ ಆಗವೆ.
ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಆಗವೆ, ಒಂದೂವರೆ ಕೊಟ್ಬಿಟ್ಟಿದೀವಿ.
ಏನೇನ್ ಫುಡ್ ಎಲ್ಲ ಹಾಕ್ತೀರಾ ಇದಕ್ ನೀವು?
ಅಣ್ಣ, ರವೆ ಬೂಸ, ಗೋಧಿ ಬೂಸ, ಹುಳ್ಳಿ ನುಚ್ಚು, ಮೊಟ್ಟೆ.
ಈಗ ನಿಮ್ಗೆ ಈ ಜಾತ್ರೆ ಹೇಗ್ ಅನ್ನಿಸ್ತೈತೆ? ಎಷ್ಟ್ ದಿನ ಆಯ್ತು ಬಂದಿ ನೀವು?
ನಾವು ಬಂದು 2ನೇ ತಾರೀಕು ಬಂದಿದ್ದಾನೆ.
2ನೇ ತಾರೀಕು. ಹೆಂಗ್ ಅನಿಸ್ತೈತೆ ಬಂದಿ?
ಚೆನ್ನಾಗಿದೆ, ಪರವಾಗಿಲ್ಲ.
ಪ್ರತಿ ಹೋದ್ ವರ್ಷಕ್ಕಿಂತ ಈ ವರ್ಷ ಹೇಗ್ ಅನಿಸ್ತೈತೆ?
ಈ ವರ್ಷ ಜಾಸ್ತಿ ಜನ ಸೇರಿದೆ. ಮೆರವಣಿಗೆ ಎಲ್ಲ ಜಾಸ್ತಿ ಮಾಡಿದ್ದಾರೆ ಈ ವರ್ಷ.
ಹಾ, ಹಾ, ಹಾ.
ಚೆನ್ನಾಗೆ ಸಪೋರ್ಟ್ ಆಗೈತೆ.
ಈಗ ನೆಕ್ಸ್ಟ್ ಯಾರಾದ್ರೂ ಬೇರೆಯವರು ಈ ತರ ಎಲ್ಲ ಮಾಡ್ತೀವಂದ್ರೆ ಮಾಡ್ಬೋದಾ ಏನು?
ಮಾಡ್ಬೋದು, ಮಾಡ್ಬೋದು. ಎಲ್ಲ ಯೂಸ್ ಎಲ್ಲ ಜಾಸ್ತಿ ಮಾಡ್ತಿದ್ದಾರೆ, ಇನ್ನು ಮುಂದಕ್ಕೆ ಮಾಡ್ಬೋದು, ಮಾಡ್ಬೋದು.
ಹಾ, ಹಾ. ನೋಡಿ, ಬೆಲೆ ಹೆಂಗ್ ಕಟ್ತಾರಂತ ತೋರ್ಸ್ಕೊಡ್ತೀವಿ ನೋಡಿ. ಮಾತಾಡಿ.
1,05,000 ಕೇಳಿದೀವಿ ನಾವು, ಅವ್ರು 95,000 ಕೊಡುವಂತ ಅವ್ರು ಕೇಳ್ತಾವ್ರೆ. ಇನ್ನು ವ್ಯಾಪಾರ ಮುಗ್ದಿಲ್ಲ, ದುಡ್ಡು ಎಣ್ಸು ಅಂತ ಹೇಳ್ತಾ ಇದೀವಿ. ನಾವು ಮಿರ್ಲಿ ಹತ್ರ ಗನ್ನಳ್ಳಿ.
ಗನ್ನಳ್ಳಿ ಅವರು.
ಒಂದೆಲ್ಲ ಅದೇ, ಒಂದೆಲ್ಲ ಇಲ್ಲ.
ವ್ಯಾಪಾರ ನಡೀತಾ ಇದೆ.
ಹೇಳ್ತಾರೆ, ಇನ್ನು ಕೊಡ್ಲಿ ಜಾಸ್ತಿ ಅಂತವ.
ಅಣ್ಣ, ಏನ್ ನಿಮ್ಮ ಹೆಸರು?
ಅಣ್ಣ, ಶ್ರೇಯಸ್ ಅಂತ.
ಶ್ರೇಯಸ್, ಯಾವೂರಿಂದ ಬಂದಿರೋದು?
ಅಣ್ಣ, ನಾವು ಬಾಲೂರು ಹೊಸಕೊಪ್ಲು.
ಬಾನೂರು. ಪ್ರತಿ ಜಾತ್ರೆ ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ ಅಣ್ಣ.
ಇದಕ್ಕೆಲ್ಲ ಏನೇನ್ ಫುಡ್ ಹಾಕ್ತೀರಾ ನೀವು?
ಅಣ್ಣ, ಇದಕ್ಕೆಲ್ಲ ಅಣ್ಣ ಚಕ್ಕೆ ಬೂಸ, ರವೆ ಬೂಸ.
ಆಮೇಲೆ ಇದು ಎಷ್ಟು ರೇಟು?
ಅಣ್ಣ, ಇವಕ್ಕೆ ಅಣ್ಣ ಒಂದೂವರೆ ಹೇಳ್ತಾ ಇದೀನಿ ಅಣ್ಣ.
ಒಂದೂವರೆ. ಬಂದ್ರೆ ಹೆಚ್ಚು ಕಡಿಮೆ ಎಲ್ಲ ಆಗುತ್ತಲ್ವಾ?
ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ.
ನಿಮ್ ಮೊಬೈಲ್ ನಂಬರ್ ಇದ್ರೆ ಹೇಳ್ತೀರಾ?
9535763340.
ಆಮೇಲೆ ಈ ಜಾತ್ರೆ ನೋಡಿ ಸರ್, ಏನ್ ಅನಿಸ್ತು ನಿಮ್ಗೆ?
ಅಣ್ಣ, ವ್ಯವಹಾರ ಇಲ್ಲ ಅಣ್ಣ.
ವ್ಯವಹಾರ ಇಲ್ವಾ?
ವ್ಯವಹಾರ ಇಲ್ಲ.
ಮೊದ್ಲಕ್ಕಿಂತ ಈ ಸರಿ ಹೆಂಗ್ ಅನ್ನಿಸ್ತಾ ಇದೆ?
ತುಂಬಾ ವ್ಯವಹಾರ ಇಲ್ಲ ಅಣ್ಣ ಈ ಸಲ.
ಲಾಸ್ಟ್ ಟೈಮ್ ಇತ್ತಾ?
ಎಲ್ಲಾ ಟೈಮಲ್ಲೂ ಇತ್ತು, ಈ ಸಲ ಇಲ್ಲ.
ಈ ಸಲ ನೋಡ್ದಂಗೆ ತುಂಬಾ ತಳಿಗಳೆಲ್ಲ ಬಂದಿದೆ.
ವ್ಯವಹಾರ ಕಮ್ಮಿ ಅಣ್ಣ, ಗಿರಾಕಿಗಳಿಲ್ಲ. ವ್ಯವಹಾರ.
ಎಷ್ಟ್ ದಿನ ಆಯ್ತು ನೀವು ಬಂದು?
ಅಣ್ಣ, 3 ದಿನ ಆಯ್ತಣ್ಣ.
3 ದಿನ ಆಯ್ತು.
ನಾಲ್ಕು ಜೊತೆ ಬಂದಿದ್ವು ಅಣ್ಣ. ಒಂದ್ ಜೊತೆ ಕೊಟ್ಟಿದ್ವಿ ಅಷ್ಟೇ, ಇನ್ನು ಮೂರ್ ಜೊತೆ ಹಿಂಗೆ ಇದೆ.
ಅದು ಒಂದ್ ಜೊತೆ ಎಷ್ಟು ಕೊಟ್ರಿ?
ಒಂದ್ ಜೊತೆ ಅಣ್ಣ 1.30 ಕೊಟ್ಟು ಅಣ್ಣ.
1.30ಕ್ಕೆ. ಹಾ.